ಹಾಯ್, ಹಲೋ, ನಮಸ್ಕಾರ. SUNPOWERSTUDIOS YouTube ಚಾನಲ್ಗೆ ಸ್ವಾಗತ.
ಬೇವು ಬೆಲ್ಲ ಅನ್ನುವಂಥದ್ದೇ ಅಷ್ಟೇ. ಕಹಿನೂ ಸಿಹಿನೂ ಸಮಾನವಾಗಿರುತ್ತೆ ಲೈಫಲ್ಲಿ.
ಅದು
ಸುಮ್ಮನೆ ಬೇವು ಬೆಲ್ಲ ಬೇವು ಬೆಲ್ಲ ಅಂತ ಹೇಳ್ತಾರೆ, ಏನು ಬೇವು ಬೆಲ್ಲ?
ತಿರ್ಗಾ ಅದೇ ಕಳ್ಕೊಂಡ ವಿಷಯಕ್ಕೆ ಬರ್ತಿದ್ರೆ
ಜೀವನನೂ ಅಷ್ಟೇ.
ಬಾ ಅಂತ ಹೇಳ್ಬಾರಪ್ಪ.
ಪ್ರತಿ ಸೆಕೆಂಡು ಮನುಷ್ಯ ಹಾರ್ಟಿಗೆ ಬಂಪ್ ಆಗ್ತಾ ಇರ್ತಲ್ಲ, ಎಕ್ಸ್ಪ್ಯಾಂಡ್ ಆದಾಗ ಅದು ಬಂದು ಬಿಟ್ಟಿದೆ ಅಂತ ಪಂಪ್ ಮಾಡುವಾಗ ಆಕ್ಷನ್ ಮಾಡುತ್ತೆ.
ಅಂದರೆ ಮರ್ಯಾದೆಯಿಂದ ಯಾವುದಾದ್ರು ಮರದ ಮೇಲೆ ಕೂತ್ಕೋಬೋದು, ಒಂದೇ ಮರದ ಮೇಲೆ ಕೂತ್ಕೋಬೋದು, ಯಾವ ವಿಷಯಕ್ಕೆ ಬರಬಾರ್ದು.
ಪ್ರತಿ ಗಳಿಗೆನೂ ಸತ್ತು ಬದುಕ್ತಾ ಇದ್ದೀನಿ ಅನ್ನುವಂಥದ್ದನ್ನ ಲೆಕ್ಕ.
ಯಾವ ವಿಷಯಕ್ಕೆ ಬರಬಾರ್ದಂತೆ ಅಂದರೆ ಮರ್ಯಾದೆಯಿಂದ
ಹೋಗಿ ಹಿಂಗೆ ಓಪನ್ ಆಗಿ ಒಂದ್ಸರಿ ಕ್ಲೋಸ್ ಆಗಿ ವಾಪಸ್ ಓಪನ್ ಆಗಿರ್ತಲ್ಲ, ಇದು ಕ್ಲೋಸ್ ಅಂತ ಲೆಕ್ಕ.
ನೀನು ಸತ್ತು ಹೋದ ಅಂದರೆ ಹಣೆ ಬರ ಅಷ್ಟೇ. 17 ಸತಿ ಫೋನ್ ಮಾಡೋದಂತೆ.
ಪ್ರತಿ ಗಳಿಗೆಗೂ ಎಚ್ಚರಿಸ್ತಾ ಇರುವಂಥ ಭಗವಂತ ಮನುಷ್ಯನ ಕಷ್ಟ ಬಂದೇ ಬರುತ್ತೆ. ಯಾರೋ ಸಂತೋಷವಾಗಿ ಇದ್ದಾರೆ ಅಂತ ತಿಳ್ಕೊತೀವಿ, ಹೇಗಿರ್ತಾರೆ, ಎಷ್ಟು ಕಾಲ ಇರ್ತಾರೆ? ಅದೊಂದು ಸತ್ಯ. ಮಲಗ್ತೀವಲ್ಲ, ಆಗ ಹೃದಯ ಹೆಂಗೆ ಕೆಲಸ ಮಾಡುತ್ತೆ. ನಮಗೆ ಆರೋಗ್ಯದ ಬಗ್ಗೆ ಮಾತಾಡುವಂಥ ಡಾಕ್ಟ್ರ್ ಕೂಡ ಮೈ ಮರೆತು ಕಣ್ಣು ಎಲ್ಲ ಮರೆತು ನಿದ್ದೆ ಮಾಡ್ತಾ ಇರ್ತಾರೆ, ಅವ್ರ ಹೃದಯನೂ ಕೆಲಸ ಮಾಡ್ತಾ ಇರ್ತದೆ.
ನಾವು ಮನೆ ಸೇರ್ಕೊಂಡ್ಮೇಲೆ ಕಂಪ್ಲೇಂಟ್
ಸೊ ಇದು ಹೇಗೆ ನಡೀತಾ ಇದೆ ಅನ್ನುವಂಥದ್ದೇ ಒಂದು ವಿಸ್ಮಯ ಆಗ್ತದೆ.
ಫೋನ್ ಸೇರ್ಕೊಂಡ್ರೆ ಕಂಪ್ಲೇಂಟ್
ಕಾರಣ ಯಾರು ಏನು ಅಂತಲೂ ಗೊತ್ತಿಲ್ಲ. ಆದರೆ ಭೂಮಿ ಮೇಲೆ ಇರ್ತಕ್ಕಂಥ ಆ ಶಕ್ತಿ ಆಮ್ಲಜನಕ. ಇಷ್ಟು ಪೊಲ್ಯೂಷನ್ ಮಧ್ಯದಲ್ಲೂ ಜನ ನಾವು ಬದುಕಿ ಉಳಿದಿದ್ದೀವಿ. ಮಕ್ಕಳು ಇನ್ನೊಂದು ತಲೆ ಇನ್ನೊಂದು ತಲೆ ಮತ್ತೊಂದು ತಲೆ ಹುಡ್ತಾ ಇದೆ ಅಂದರೆ ಪ್ರಕೃತಿಲಿರುವಂಥ ಶಕ್ತಿ ಅದು.
ಒಂದು ಪಕ್ಕ ಒಂದು
ಅಷ್ಟೇ ಅಷ್ಟೇ ಮನುಷ್ಯ ಅರ್ಥ ಮಾಡ್ಕೊಂಬಿಟ್ರೆ ಸಾಕು. ಏನಲ್ವಾ, ಯುಗಾದಿಲಿ ಎಲ್ಲ ಹಬ್ಬದಲ್ಲೂ ಅಷ್ಟೇ ಮನುಷ್ಯ ಅರ್ಥ ಮಾಡ್ಕೊಬೇಕಾಗಿದ್ದು ಒಂದು ಸಂಭ್ರಮ ಯಾಕೆ ನಮಗೋಸ್ಕರ ಇಟ್ಟರು.
ರಜೆ.
ಪ್ರತಿ ಒಂದು ವಸಂತದ ಬದಲಾವಣೆ, ಹೊಂಗೆ ಮರದಲ್ಲಿ ಹೂವು ಅರಳುತ್ತೆ, ಗುಂಬಿಗಳು ಬರ್ತವೆ, ಹೊರಟೋಗ್ತವೆ, ಈ ಋತುಗಳ ಬದಲಾವಣೆ. ಅದಕ್ಕೋಸ್ಕರ ಹಬ್ಬನ ಆಚರಿಸಿ ಮಾಡ್ರಿ, ಇವೆಲ್ಲ ನಿಮ್ಗೆ ನೆನಪಿರಬೇಕು ಅಂತ ಹಿರೀಕರು ಮಾಡಿಟ್ಟಿದ್ರು. ಇಲ್ಲಿಂದ 3 ತಿಂಗಳಿಗೆ ಭೂಮಿ ಎಲ್ಲ ಹೊಲ ಎಲ್ಲ ಉತ್ಬಿಟ್ಟು ನೆಕ್ಸ್ಟು ರಾಗಿ ಬೆಳೆಗೆಲ್ಲ ರೆಡಿ ಆಗಿಬಿಡುತ್ತೆ. ಇಲ್ಲಿಂದ 1.5 ತಿಂಗಳಿಗೆ ಹೆಚ್ಚು ಕಡಿಮೆ ಸಣ್ಣ ಸಣ್ಣ ಪೀಚು ಸೀತಾಫಲ ಬರ್ತವೆ. ಈ ಬದಲಾವಣೆ ಗೊತ್ತಿಲ್ದಿರ 3ನೇ ತಲೆ 4ನೇ ತಲೆನ ನಾವು ಬೆಳೆಸಿದ್ರೆ ಆ ತಲೆಗಳು ಹೇಗೆ ನಮ್ಗಳನ್ನ ಕಾಪಾಡ್ತವೆ ಬಿಡ್ರಿ. ನಾವೇನಾದ್ರೂ ಮಾಡ್ಕೊಂಡು ಹೆಂಗೋ ಬದುಕತ್ತೀವಿ, ಅಥವಾ ವಯಸ್ಸಾದ ಕಾಲದಲ್ಲಿ ಏನೋ ಮಾಡ್ತೀವಿ, ಇನ್ನೊಂದು ಹೋಗಿ ಸ್ಮಶಾನಕ್ಕೆ ಹೋಗ್ತೀವಿ. ಇವ್ರು ಏನು ಮಾಡ್ತಾರೆ, ಅಲ್ಪ ಕಾಲದಲ್ಲೇ ಸ್ಮಶಾನಕ್ಕೆ ಹೋಗ್ಬಿಡ್ತಾರೆ. ಅದನ್ನು ತಪ್ಪಿಸ್ಬೇಕಾಗಿರೋ ಪರಿಸ್ಥಿತಿ ಏನು ಅಂದರೆ ಚಿಕ್ಕದಾಗಿ ಅವ್ರಿಗೆ ನಿಗಾ ಮೂಡಿಸ್ತಾ ಬರ್ಬೇಕು ನಾವು. ಹೌದು ಹೇಳ್ತಾರೆ ನಮಗೆ ಏನು ಹೇಳಿದ್ರೆ ಹೇಳ್ತೀವಲ್ಲ, ನನಗೆ ಸರಿಸಮಾನವಾದ ಒಂದು ಇದು ಸಿಗಬೇಕು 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 ಅಂತಾರೆ ಪುರುಷರು ಮತ್ತು ಸ್ತ್ರೀಗಳು. ಪುರುಷರಿಗೆ ಸಮ, ಖಂಡಿತ ನೀವು ಪುರುಷರಿಗೆ ಸಮಾನವಾಗಿದ್ದೀರ. ಒಬ್ಬ ಪುರುಷ ಮಕ್ಕಳಿಗೆ ಜನ್ಮ ಕೊಡೋಕ್ಕಾಗತ್ತಾ? ಸ್ತ್ರೀನೇ ಜನ್ಮ ಕೊಡೋದು.
ಇಲ್ಲ, ಸಾಧ್ಯ
ನೀವು ಮಗಳಾಗ್ತೀರಾ, ಮೊಮ್ಮಗಳು ಆಗ್ತೀರಾ, ಹೆಂಡತಿನೂ ಆಗ್ತೀರಾ, ಅತ್ತೆನೂ ಆಗ್ತೀರಾ, ಸೊಸೆನೂ ಆಗ್ತೀರಾ, ತಾಯಿನೂ ಆಗ್ತೀರಾ, ಅಜ್ಜಿನೂ ಆಗ್ತೀರಾ.
ಹೌದು.
ಗಂಡಸಿಗೆ ಇದರಲ್ಲಿ ತಂದೆ, ಮಗ, ತಾತ ಮೂರು ಪಾತ್ರ. ನಿಮ್ಗೆ ಎಷ್ಟು ಪಾತ್ರ ಇದೆ? ಬೇರೆಯವ್ರು ಮಾಡೋಕ್ಕಾಗತ್ತಾ? ಬೇರೆಯವ್ರು ತುಂಬಿಸೋಕ್ಕಾಗತ್ತಾ? ತುಂಬಿಸೋಕ್ಕಾಗಲ್ಲ. ತಪ್ಪಾಗಿ ನಿಮ್ಗಳನ್ನ ಯಾರೇ ಒಂದು ಕೈ ತೋರಿಸಿ ಮತ್ತೊಂದೇ ಮಾಡಿ ಇನ್ನೊಂದೇ ಮಾಡಿ ಲಯನೇ ಮಾಡಿಬಿಡ್ಲಿ, ಅಯ್ಯೋ ಪಾಪಿ ಹೀಗೆ ಮಾಡಿದ್ನಲ್ಲ ಅಂತ ಕೈ ನಮ್ಮನ್ನೇ ತೋರಿಸ್ತಾ ಇರೋದು ಹೊರತು ನಿಮ್ಮನ್ನು ತೋರಿಸಲ್ಲ. ನನ್ನ ಕೇಳಿಕೆ, ನನ್ನ ಮನುಷ್ಯನ ಅನಿಸಿಕೆ, ನನ್ನ ತಾಯಿಯವರು ಇದ್ದಿದ್ದ ಕಾಲ ನೋಡ್ರಿ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೇಗೆ ಹೇಗೆ ಆ ಕಾಲದಲ್ಲಿ ಸಂಸಾರಗಳು ನಡೆದವು? ಈ ಹಬ್ಬ ಯಾವುದಕ್ಕೋಸ್ಕರ ಇತ್ತು? ತಾವು ಕಟ್ಕೊಂಡಿರ್ತಕ್ಕಂಥ ಯಜಮಾನ್ರನ್ನ ಪೂಜಿಸಿ, ಗೌರವಿಸಿ, ಮನೇಲಿ ಏನು ಬೇಕೋ ಅದನ್ನು ಸರಿಯಾಗಿ ಶಿಸ್ತಾಗಿ ಮಾಡಿ ಅವರ ಆಶೀರ್ವಾದ ತಗೊಳ್ಳಿ. ಪ್ರತಿ ವರ್ಷನೂ ನಾವು ನಗ್ನಗ್ತಾ ಹೀಗೇ ಇರಬೇಕು, ಬಾಳಬೇಕು ಅನ್ನುವಂಥ ಮನಮೆಚ್ಚಿದ ಮಡದಿ ಮಾಡುವಂಥ ಕೆಲಸ, ದೊಡ್ಡದಾಗಿ ಮಾಡುವಂಥದ್ದು ತ್ಯಾಗ. ಈಗ ನಮ್ಮ ತಾಯಿಯವರಿಗೆ ನಾವು ಯಾರು ಈ ಸ್ಥಾನ ಕೊಡೋಕ್ಕೆ, ಅವರು ಕೊಡಲೇಬೇಕಾಗಿರುವಂಥ, ಅವ್ರು ಗಿಟ್ಟಿಸ್ಕೊಳ್ಳೇಬೇಕಾಗಿರುವಂಥ ಅದು ಸ್ಥಾನ. ಯಾಕಂದರೆ ಅವ್ರು ಮಾಡಿರುವಂಥದ್ದು ಮಹಾತ್ಯಾಗ.
ಹೌದು.
ಹಾಗಾಗಿ ತ್ಯಾಗಮಯ ಆಗ್ರಿ ಅಮ್ಮನ ಹಾಗೆ ಅಂತ ನಾನು ಹೇಳ್ತೀನಿ. ಎಲ್ಲ ನೋವನ್ನು ನುಂಗಕ್ಕೆ ಶಕ್ತಿ ಕೊಟ್ಟಿರೋದು ನಿಮಗೇನೆ. ಅದಕ್ಕೆ ನಿಮ್ಮನ್ನು ಕ್ಷಮೆಯ ಧರಿತ್ರಿ, ಕ್ಷಮಿಸೋದ್ರಲ್ಲಿ ಭೂಮಿ ತಾಯಿ ಆಗಿದ್ರೆ ಅದು ನಮ್ಮ ತಾಯಿ ಅಂತಲೇ ನಾನು ಹೆಮ್ಮೆಯಿಂದ ತಲೆ ಎತ್ಕೊಂಡು ಹೇಳ್ತೀನಿ. ಅವರ ಒಂದು ತಾಳ್ಮೆ, ನಿಧಾನ, ಬಹುಶಃ ನನಗೇನು ಅನ್ನಿಸ್ತದೆ, ಅದನ್ನು ಕಲ್ತ್ರೆ ಸಾಕು, ಅದೇ ಸತ್ಯ. ಇನ್ನೇನಿದೆ ಅಷ್ಟೇ
ಹೌದು.
ಹೇಳಿ ಮುಗಿಸ್ಬಿಡ್ಬೋದು. ನಡ್ಕೊಂಡು ಆ ಲೆವೆಲ್ಗೆ ನಾವು ಬಾಳುವಂಥದ್ದು ಪ್ರಾರಂಭದಲ್ಲಿ ಕಷ್ಟ ಆಗ್ಬೋದು. ಒಂದ್ಸರಿ ಕಹಿ ತಿನ್ನೋದು ಅಭ್ಯಾಸ ಮಾಡಿಸ್ಕೊಂಡ್ಬಿಟ್ರೆ ಅದೇ ಸಿಹಿಯಾಗಿ ಕಾಣಿಸ್ತದೆ, ಸಿಹಿ ಚಿ ಬೇಡ ಅನಿಸ್ತದೆ. ಅದಲ್ವೇನ್ರಿ ಜೀವನ?
ಹೌದು.
ಯಾಕಾಗಲ್ಲ? ಹಾಗೆ ಆಗುತ್ತೆ. ಪ್ರತಿಯೊಬ್ಬರು ಶ್ರೇಷ್ಠ. ಏನು ನಾವು ಪ್ರಧಾನಮಂತ್ರಿನೇ ಆಗಿರಬೇಕು, ಅಥವಾ ಒಬ್ಬ ವಿಜ್ಞಾನಿನೇ ಆಗಿರಬೇಕು, ಏನು ಒಬ್ಬ ಕಾಲಕ್ಷೇಪ ಮಾಡ್ತಕ್ಕಂಥ ವ್ಯಕ್ತಿನೇ ಆಗಿರಬೇಕು, ಒಬ್ಬ ಮಹಾ ಸಂಗೀತಗಾರನೇ ಆಗಿರಬೇಕು.
ಅಂತ ಏನಿಲ್ಲ.
ಒಳ್ಳೆ ಮನುಷ್ಯ ಅನ್ನಿಸ್ಕೊಳಕ್ಕೆ ಎಷ್ಟು ಬೇಕು ಮನುಷ್ಯನಿಗೆ? ಯಾವ ಕಾಲೇಜ್ಗೆ ಹೋಗ್ಬೇಕು, ಯಾವ ಸ್ಕೂಲ್ಗೆ ಹೋಗ್ಬೇಕು? ಒಬ್ರಿಗೆ ತಲೆ ತಿಂದಿರ ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಅವ್ನು ನಡ್ಕೊಂಡು ಹೋಗ್ತಾನಲ್ಲ, ಅವನೊಬ್ಬ ಉತ್ತಮ. ದಾರಿಲಿ ಹೋಗ್ತಾ ಹೋಗ್ತಾ ತನಗೇನಾದ್ರೂ ಯಾರಾದರೂ ಕಷ್ಟಪಡೋದು ನೋಡಿದ್ರೆ ಅವ್ರಿಗೊಂದು ತೊಟ್ಟು ನೀರು ಏನಾದರೂ ತೆಕ್ಕೊಡೋದು, ಹೊಟ್ಟೆ ಹಸ್ಕೊಂಡು ಬಿದ್ದಿರುವಂಥ ಬಿಸಿಲಲ್ಲಿ ಬಿದ್ದಿರ್ತಕ್ಕಂಥ ನಾಯಿಗಳು ಬೀದಿನಲ್ಲಿ ಪ್ರಾಣಿಗಳು ಬಿದ್ದರೆ ಅವಕ್ಕೆ ಬಿಸ್ಕೆಟ್ ಹಾಕೋದು, ಇನ್ನೊಂದು ಮಾಡಿದ್ರೆ ಅವನೊಬ್ಬ ಪುರುಷೋತ್ತಮ. ತಾಯಿ ಸೇವೆ ಮಾಡ್ತಾ ಜನಗಳಿಗೆ ಒಳ್ಳೇದು ಮಾಡ್ತಾ ತಪ್ಪುಗಳು ಮಾಡ್ದಿರ ಈ ಭೂಮಿ ಮೇಲೆ ಯಾವ ಮನುಷ್ಯನೂ ಇಲ್ಲ. ಎಲ್ಲ ಅರ್ಥ ಮಾಡ್ಕೊಂಡು ಈ ಭೂಮಿ ಮೇಲೆ ಒಬ್ಬನೂ ಇಲ್ಲ. ಅಂದಮೇಲೆ ಎಲ್ಲರೂ ಕಲಿಬೇಕಾದಿದೆ, ಎಲ್ಲ ಡ್ಯೂ ಇದೆ, ಎಲ್ಲ ಬಾಕಿ ಇದೆ.
ನಾನು
ನನಗೇನೂ ಗೊತ್ತಿಲ್ಲ ಅಂತ ತಿಳ್ಕೊಂಡು ಮನುಷ್ಯ ನಾನು ಕಲಿತಾನೆ ಇರ್ತೀನಿ. ಆದರೆ ಕಲಿಯೋದ್ರಲ್ಲಿ ಕರುಣೆ, ಮಮತೆ, ವಿಶ್ವಾಸ, ಪ್ರೀತಿ, ಈ ನಾಲ್ಕು ಕಲಿತು ಹೋಗೋನು ದೈವೋತ್ತಮ ಅಷ್ಟೇ. ಮನುಷ್ಯನಲ್ಲಿ ದೇವ್ರನ್ನ ಕಾಣೋದು ಹೇಗೆ ಅಂದರೆ ಈ ಗುಣಗಳನ್ನ ಜಾಸ್ತಿ ಹೊರಹೊಂದಾಗ ಮನುಷ್ಯನಲ್ಲಿ ದೇವ್ರನ್ನ ನಾವು ಕಾಣ್ತೀವಿ. ಯಾಕಂದರೆ 108 ಶಾಸ್ತ್ರ, ಸಂಪ್ರದಾಯ, ಮತ್ತೊಂದು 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 ಎಷ್ಟೇ ನಾವು ಮಾಡಿ ನೋಡಿದ್ರು ಕೂಡ ಈ ಮನಸ್ಸು ಭಾವನೆ ಅದನ್ನು ಬದಲಾಯಿಸೋಕ್ಕಾಗದೇ ಇರುವಂಥ ಒಬ್ಬ ಮನುಷ್ಯ, ಅದನ್ನು ಹತೋಟಿಗೆ ತರೋಕ್ಕಾಗದೇ ಇರುವಂಥ ಒಬ್ಬ ಮನುಷ್ಯ, ಅವ್ರೇನೂ ಮಾಡೋಕ್ಕಾಗಲ್ಲ. ಈಗ ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ನೀವು ಪ್ರಧಾನಮಂತ್ರಿ ಆಗೇ ಇರಬೇಕಾ ಉದ್ಧಾರ ಮಾಡೋಕ್ಕೆ? ಇಲ್ಲ, ಒಬ್ಬ ಒಳ್ಳೆ ವ್ಯಕ್ತಿ ಆದರೆ ಸಾಕು.
ಏನು
ತಗೊಳ್ಳೋ ಕೊಟ್ಟಿರೋದು ಉಗಾದಿಗೆ ಬಾ.
ಹಾಂ, ಕೊಡ್ತೀವಿ.